ಅಣ್ಣ ಯಾರು ಅಣ್ಣ ಗೊತ್ತಿಲ್ವಾ? ಯಜಮಾನ್ ನಿಮ್ಮವ ಏನು ಹೇಳ್ತಿದ್ರ?
ನಮ್ಮ ಅವಕ್ಕೆ ಐವತ್ತು ಸಾವಿರ ಹೇಳ್ತಾ ಇದ್ದೀನಿ.
ಐವತ್ತು ಸಾವಿರ. ವರಿಗಳ ಕಟ್ಸು ಏನು ಒಂದು ವರ್ಷದವ?
ಹಾಂ, ಹಸಿ ಮಾಡ್ಕೊಡು ಕಟ್ಸು. ಇಲ್ಲ ಸರ್, ಜಾಸ್ತಿ ಐತೆ, ಒಂದು ಎರಡು ವರ್ಷ ಅಲ್ಲಾಗಿಲ್ಲ.
ಜಾಸ್ತಿ ಆಯ್ತೆ. ಅಲ್ಲಿ ಮಾಡಿಲ್ಲ, ಇನ್ನೂ ಅಲ್ಲಾಗಿಲ್ಲ. ಯಾವೂರು?
ಗಣೇಶ ಹತ್ರ ಹೆಗ್ಗಟ್ಟ
ಹೆಗ್ಗಟ್ಟ. ನಿಮ್ಮ ಹೆಸರು?
ಶಂಲಿಂಗೇಗೌಡ.
ಶಂಭುಲಿಂಗೇಗೌಡ.
ಹಾಂ,
ಫೋನ್ ನಂಬರ್ ಐತಾ?
ಐತೆ ಸರ್, ನನಗೆ ಹೇಳಕ್ಕೆ ಬರೋಕಿಲ್ಲ.
ಓ ಇರಲಿ ಬಿಡಿ.
ಹಾಂ,
ಅಣ್ಣ ತಗೊಂಡ್ರ ಎಷ್ಟಕ್ಕೆ? ಎಪ್ಪತ್ನಾಲ್ಕು ಸಾವಿರಕ್ಕೆ ಆದವು.
ಎಪ್ಪತ್ತು ಸಾವಿರದ ನಾನ್ನೂರು.
ಎಪ್ಪತ್ತು ಸಾವಿರ ನಾನ್ನೂರಕ್ಕೆ ಆದ್ವಾ? ಹಾಂ ಅಣ್ಣ ಇವು ಏಕೆ ಹೇಳಿದ್ರ?
ಇವಕ್ಕೆ ಕರುಗಳ ಮೂವ ಅರವತ್ತು ಸಾವಿರ ಹೇಳ್ತೇನೆ ಸ್ವಾಮಿ.
ಅರವತ್ತು ಸಾವಿರ.
ಹಾಂ ಹಾಂ
ಹಸಿನ ಕರುಗಳು ಅರವತ್ತು ಸಾವಿರ ಹೇಳ್ತಿದ್ದೀರ.
ಹಾಂ
ಇವೇನು ಒಂದು ವರ್ಷದವ?
ಹ್ಞೂ, ಒಂದು ವರ್ಷದವು.
ಹಾಂ ಹಾಂ ಯಾವೂರು? ಹೆಗ್ಗಟ್ಟ ಅಂದ್ರಲ್ವಾ?
ಹೆಗ್ಗಟ್ಟ ಹೆಗ್ಗಟ್ಟ.
ಹಾಂ ಹಾಂ ಇವು ನಿಮ್ಮವೇನಾ?
ಹಾಂ, ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಅವಕ್ಕೆ ಎಂಬತ್ತು ಸಾವಿರ ಹೇಳ್ತೇನೆ ಸ್ವಾಮಿ.
ಎಂಬತ್ತು ಸಾವಿರ.
ಹಾಂ, ವರಿ ಅಲ್ಲೂ ಇನ್ನೂ ಅಲ್ಲ ಇಲ್ಲ ಇಲ್ಲ.
ವರಿಗಳ ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ. ಹೆಗ್ಗಟ್ಟ.
ಹೆಗ್ಗಟ್ಟ.
ನಿಮ್ಮ ಹೆಸ್ರೇನಂದ್ರೆ?
ಶಂಲಿಂಗೇಗೌಡ.
ಶಂಭುಲಿಂಗೇಗೌಡ.
ಹೌದು.
ಆರಂಭ ಮಾಡ್ಯಾವ?
ಹಾಂ, ಇನ್ನೂ ಇಲ್ಲ ಸರ್, ಯಾವುದು ಕುಣ್ಸಿಲ್ಲ.
ಇನ್ನೂ ಕಲ್ತಿಲ್ಲ.
ಹಾಂ.
ಹಾಂ ಬಂದೆ ಬಂದೆ ಇದು ಮುಗಿಸ್ಕೊಂಬ.
ತಗೊಂಡಿದ್ದೀವಿ, ಹೊಡಿಯೋದ ಅಲ್ಲೇ ಇದು.
ಬ ನಿಮ್ಮವ ಏನು ಹೇಳ್ತಿದ್ರ? ಎಂಬತ್ತೈದು ಸಾವಿರ. ವರಿಗಳ ಹಸುಗಳು ಕಟ್ಸು. ಅಲ್ಲೋ ಆರಲ್ಲೂ ಮಳೆ.
ಅಲ್ಲೂ ಆರಲ್ಲೂ ಮಳೆ.
ಯಾವೂರು?
ನಮ್ದು ಇದೇ ಊರು.
ಗಣಸಿ. ನಿಮ್ಮ ಹೆಸರು? ಮಂಜಣ್ಣ. ನಿಮ್ದ
ನಮ್ದ ನಲ್ವತ್ತು ಸಾವಿರ.
ಏನು ಹೇಳಿದ್ರ? ನಲ್ವತ್ತು ಸಾವಿರ. ವರಿನಾ?
ವರಿ
ವರಿ. ಅಲ್ಲೋ ಎರಡಲ್ಲ ಐತೆ.
ಅಲ್ಲೂ ಎರಡಲ್ಲು.
ಯಾವೂರು?
ಉಂಡಿಗ್ನಾಳ್ ಬೀತಾಂಡ್ಯ.
ಉಂಡಿಗ್ನಾಳು ಬಿ ತಾಂಡ್ಯ.
ಉಂಡಿಗ್ನಾಳ್ ಬೀತಾಂಡ್ಯ.
ನಿಮ್ಮ ಹೆಸರು?
ಶಿವನಾಯ್ಕು.
ಶಿವನಾಯಕ್. ಒಂಟಿ ತಂದಿದ್ದೀರಾ? ಒಂಟಿ?
ಒಂಟಿ ತಂದಿ.
ಹಾಂ ಹಾಂ ನಿಮ್ಮವ? ಹಾಂ, ಏನು ಹೇಳಿದ್ರ? ಎಂಬತ್ತಾರು ಸಾವಿರ ವರಿಗಳು. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ಹಿರಿಯಾಳು.
ಹಾಂ, ಹಿರಿಯಾಳು.
ಹಿರಿಯಾಳು.
ನಿಮ್ಮ ಹೆಸರು?
ರಂಗಸ್ವಾಮಿ.
ರಂಗಸ್ವಾಮಿ. ಆರಂಭ ಮಾಡ್ಯಾವ? ನಿಮ್ಮ ಫೋನ್ ನಂಬರ್ ಹೇಳಿ.
Nine seven four one seven six seven four three five.
ಜರಗಳಿ.
ಆದ್ರೆ
ಲಾರಿಗೆ ಹೇಳ್ತೀವಿ.
ಏನ?
ಓರಿ ಮಾತಾಡ್ರಿ.
ಯಜಮಾನ ನಮಸ್ಕಾರ.
ಹಾ ನಮಸ್ಕಾರ ರೀ ಸರ್.
ಯಾವೂರು?
ಏ ನಮ್ದು ಬ್ಯಾಡಗಿರಿ.
ಬ್ಯಾಡ್ಗಿ.
ಬ್ಯಾಡಗಿ.
ಬ್ಯಾಡ್ಗಿಯಿಂದ ಬಂದಿದ್ದೀರಾ?
ಹೌದ್ರಿ.
ವರಿಗಳು ತಗೊಂಡ್ರಿ?
ಏ ಓರಿ ತಗೊಂಡೇವ್ರಿ.
ಹಾಂ ಹಾಂ, ಪರವಾಗಿಲ್ಲ ವ್ಯಾಪಾರ.
ಇಲ್ಲ ಪರ ಇಲ್ಲ ವ್ಯಾಪಾರ ಆದ್ರೂ ಒಂದೀಟು ಈಗೆಲ್ಲ ಸೀಸನ್ ಜಾಸ್ತಿ ಆಗಿದೆ, ರೇಟ್ ಜಾಸ್ತಿ ಆಗೈತಿ.
ಹಾಂ, ದುಬ್ ದುಬಾರಿ ಹೇಳ್ತಾವ್ರೆ.
ಹಾ ರೈತರಿಗೆ ಒಂದೀಟು ಹೊರೆ ಐತಿ ಇದು.
ಹಾಂ ಹಾಂ
ಆದ್ರೂ ಈ ಕಡೆ ಭಾಗದ ದನಗಳನ್ನ ನಮ್ಮ ಕಡೆ ಭಾಳ ಕಾಸು ಕಾಸು ಮಾಡ್ತಾರ.
ಹಾಂ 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 ಹಾಂ
ಹಾ ಆದ್ರೂ ಉತ್ತಮವಾಗಿ ಆದ್ರೂ ಬಿಡಕ್ ಬರಂಗಿಲ್ಲಲ್ಲ.
ಬಿಡಂಗಿಲ್ಲಲ್ಲ,
ವ್ಯವಸಾಯ ವ್ಯವಸಾಯವೇ ಜೀವನ, ಅದಕ್ಕಾಗಿ ಬದುಕ್ಬೇಕು ನಾವೆಲ್ಲ.
ಹಾಂ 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 ಹಾಂ
ಹಾ ಹಾ ಎಂತ ಹಳೆ ಹೋದವ ಅಂದ್ರೂ ತೊಂಬತ್ತು ಸಾವಿರ ಮೇಲೆ ಹೋದ್ರೆ ಮೂರು ನಾಲ್ಕು ಲಕ್ಷ ತನಕನೂ ಹೋರಿ ಮಾರ್ತವೆ.
ಹಾಂ ಹಾಂ ಹಾಂ.
ಹ್ಮ್
ಈಗ ಎಷ್ಟು ಜೊತೆ ತಗೊಂಡಿದ್ರ?
ನಾವೆಲ್ಲ ತಗೊಂಡಿರೋದು ಒಂದು ಇಪ್ಪತ್ತು ರೀ.
ಹಾಂ, ಒಂದು ಇಪ್ಪತ್ತಕ್ಕೆ ತಗೊಂಡಿದ್ರ.
ಹೌದೌದು.
hallikar ನ ಉಳಿಸ್ಬೇಕು, ಬೆಳೆಸ್ಬೇಕು.
hallikar ಬರೋಬ್ಬರಿ ಉಳಿಸ್ಬೇಕು ಸರ್ ಊರಿನ.
ಹಾಂ
ನಮ್ಮ ದೇಶಿ ತಳಿ ಅದು.
ಹಾಂ
ಅತ್ಯಂತ ನಮ್ಮ ಭಾಗದ ಜನತೆ ವಿಶ್ವಾಸ ಇಟ್ಟು ವ್ಯವಸಾಯ ಮಾಡ್ತಕ್ಕಂಥದ್ದು, ಖರೀದಿ ಮಾಡ್ತಕ್ಕಂಥದ್ದು ರೈತನ ಒಂದು ಆಸ್ತಿ ಅದು.
ಹಾಂ ಹಾಂ
ಹಾ
ಇದ್ರೆ
ಹೋರಿ ಕಟ್ಟೋರಿಲ್ಲ ಈಗ, ಜರ್ಸಿ
ಹಾಂ
ಹೌದು.
ಆಕಳ ಕಟ್ತಾರ ಈಗ.
ಹಾ
ಅದು ಅದು ಕರೆಕ್ಟ್.
ನಾವು ಎಲ್ಲ ಮೂವರು ಮಾಸ್ಟ್ರೇ,
ಆಮೇಲೆ ಜವಾರಿ
ಹಾಂ
ನಾವು ಟೀಚರ್ ಎಲ್ಲ.
ಜವಾರಿ ಆಕಳ.
ಹಾಂ, ಒಳ್ಳೇದು ಒಳ್ಳೇದು.
ನಾವು ರೈತರ ಸಪೋರ್ಟ್ ಆಗಿ
ಹಾ
ಹಾಂ
ಹೋರಿ ಕೊಂಡು ಚೆನ್ನಾಗಿ ವ್ಯವಸಾಯ ಮಾಡಕ್ ಹಚ್ಚೋಣ ಅಂತ ಹೇಳ್ಬಿಟ್ಟು ಹೋರಿ ಕೊಂಡ್ಕೊಳಕ್ ಬಂದೇವಿ.
ಹಾಂ ಹಾಂ, ಸರಿ ಸರಿ. ಹಾಂ ಹಾಂ.
ಅವೆಲ್ಲ ಪ್ರೈಮರಿ ಸ್ಕೂಲ್ ಮಾಸ್ಟರ್ಸೇ ಮೂವರು.
ನಿಮ್ಮ ಹೆಸರು?
ಅಶೋಕ್ ಮುಡಿ.
ಅಶೋಕ್ ಮುಡಿ.
ಎಸ್.
ಹ್ಞೂ ಹಾಂ, ಓಕೆ.
ಗದಗ ಜಿಲ್ಲಾ, ಗದಗ ತಾಲೂಕು,
ನಡ್ರಿ.
ಬರ್ರಿ ನಿಮ್ದು
ಗದಗ್ ಗದಗ ಜಿಲ್ಲಾ, ಗದಗ ತಾಲೂಕು, ಕಣಿವಿ.
ನಿಮ್ ಟಿವಿಲೆಲ್ಲ
ಹಾಂ ಹಾಂ, ನಿಮ್ಮ ಹೆಸರು?
ಶರಣಪ್ಪ ಮಡಿವಾಳ.
ಶರಣಪ್ಪ ಮಡಿವಾಳ್. ಓಕೆ.
ಆದ್ರೆ ನಾನು ಹೇಳೋ ಅವತ್ತ ನೀವು ಹಾಕಿದ.
ಅಣ್ಣ ಯಾರು ಅಣ್ಣ?
ಅವು ಯಾರು ಬೇರೆ ಕಣ, ನಮ್ಮ ಆ ಕಡೆ ಇಲ್ಲ ಅವರು.
ಯಾರು ಇಲ್ವಾ ಅಣ್ಣ? ನಿಮ್ಮವರಣ್ಣ ಯಾರು ಇಲ್ವಲ್ಲ? ಎಲ್ಲ ಕರೆ ಊರಿಗೂ ವರಿಗಳು ತೋರಿಸ್ರಿ ಅಂತಾರೆ, ಯಾರು ಇಲ್ವಲ್ಲ
ಏನು ತಗೊಂಡು ಹಸಿಮು ತಾಂಡ.
ಅಣ್ಣ? ನಿಮ್ಮವ ಏನು ಹೇಳಿದ್ರ? ಹಾಂ, ಎಪ್ಪತ್ತೈದು ಸಾವಿರ. ವರಿನಾ? ಕಟ್ಸು ಅಲ್ಲೋ ಎರಡೆಲ್ಲ ಆಯ್ತು. ಯಾವೂರು?
ಚಗಚ್ಗೆರೆ.
ಚಗಿಚ್ಕರ. ನಿಮ್ಮ ಹೆಸರು?
ಪರಮೇಶ್.
ಪರಮೇಶ್.
ಅಣ್ಣ ಯಾರಣ್ಣ ಇವು?
ನಮ್ಮೋಣ.
ಏನು ಹೇಳಿದ್ರ?
ಅರವತ್ತೆಂಟು ಸಾವಿರ.
ಅರವತ್ತೆಂಟು. ವರಿಗಳ ಕಟ್ಸೋ ಅರಸುಗಳು.
ಹಸುಗಳು
ಅಲ್ಲೋ
ಅಲ್ಲ, ಎರಡಲ್ಲ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲಾಗ್ಯವೆ. ಯಾವೂರು?
ಆನೆಹಳ್ಳಿ.
ಹಾಂ,
ಆನೆಹಳ್ಳಿ.
ಆಣೆಹಳ್ಳಿ,
ಆನೆಹಳ್ಳಿ, ಹಾಸನ ತಾಲೂಕು, ದುದ್ದ ಹೋಬಳಿ,
ಹಾಸನ ತಾಲೂಕು, ದುದ್ದ ಹೋಬಳಿ, ಆಣೆಹಳ್ಳಿ, ಹಾಸನ ಜಿಲ್ಲೆ.
ಆನೆಹಳ್ಳಿ ಗ್ರಾಮ, ಹಾಸನ ಜಿಲ್ಲೆ.
ನಿಮ್ಮ ಹೆಸರು?
ನನ್ನ ಹೆಸರು ದೇವೇಗೌಡ.
ದೇವೇಗೌಡ. ಫೋನ್ ನಂಬರ್ ಆಯ್ತಾ?
Phone number nine four eight zero three zero five eight five six.
Okay.
ರೈತರು, ವ್ಯವಸಾಯ ಮಾಡ್ತೀವಿ.
ಹಾಂ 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 ಯೂಟ್ಯೂಬ್
ಇಲ್ಲ ಸುಮ್ಕರ ಕಳ್ಳ ನಾ ಅದಕ್ಕೆ ಬಂದ್
ಕಳ್ಳ ಸುಳ್ಳ ಇದ್ರೆ ಹೋಗೋದಾಯ್ತು.
ಯೂಟ್ಯೂಬ್. ಅಣ್ಣ ಯಾರಮ್ಮಣ್ಣ? ಏನು ಹೇಳಿದ್ರ ವ್ಯಾಪಾರ? ಅರವತ್ತಾರು ಸಾವಿರ. ಅಲ್ಲೋ ಆರಲ್ಲ ಐತೆ. ಏನು ಒಂದು ದೊಡ್ಡದು ಒಂದು ಚಿಕ್ಕದು ಹಾಕಿದ್ರಲ್ಲ.
ಸಾಕಿರೋದು
ಹಾಂ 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 ಹಾಂ
ಕುಮಾರನ ಪಡತಿ ಕಡ್ರಿ, ಕುಮಾರನ್ ಕರ್ಕೊಂಡು
ನಿಮ್ಮ ಹೆಸರು?
ಗಿರಿಯಪ್ಪ.
ಗಿರಿಯಪ್ಪ. ಯಾವೂರು? ಮಾದೇನಹಳ್ಳಿ. ಹಾಂ ಹಾಂ
ಹಿಂಗ್ ನಡಿ ಕಡೆ ಕಡೆ.
ನಿಮ್ಮವ?
ಇಲ್ಲಿ ನೋಡ, ಕೈ ಬರಕ್ಕಲ್ಲ, ಒಂದ್ ವ್ಯವಹಾರ ಬರಕ್ಕಲ್ಲ ಕಣಯ್ಯ.
ನೋಡ್ರಿ ವ್ಯಾಪಾರ ಆತ.
ಸರ್, ನಮಗೊಂದು ಹತ್ತು ಜೊತೆವೆ, ನಾವು ವ್ಯಾಪಾರಗಾರಲ್ಲ, ರೈತರು.
ಹಾಂ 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 ಹಾಂ
ನೋಡಿ, ಅವನ ಜೊತೆ ನೋಡಿ ಯಾವ ಕೊಟ್ಟಿವಿ ಈಗ.
ಅವು ಕೊಟ್ರಾವು.
ಹಾಂ, ನಮ್ಮದು ಕಿತ್ತಂಕೆರೆ.
ಯಾವೂರು ನಿಮ್ಮದು? ಕಿತ್ತನಕೆರೆ.
ಹಾಂ, ಹಾಸನ ತಾಲೂ ಹಾಸನ ತಾಲೂಕು ದುದ್ದೋಬಳಿ ಹತ್ತು ಜೊತೆ.
ಒಂದು ಹತ್ತು ಜೊತೆ ಹಾಕಿದ್ರೆ? ಹಾಂ ಹಾಂ ಹತ್ತು ಜೊತೆ ಮಾರಾಟ ಮಾಡಿರಾ?
ಹ್ಞೂ, ಮಾರಾಟ ಮಾಡಿಲ್ಲ. ಓ, ಎರಡು ಜೊತೆ ಒಂದು ಎಂಟು ಜೊತೆ ಅವೆ.
ಹಾಂ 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 ಹಾಂ
ಕಿತ್ತಂಕೆರೆ, ದುದ್ದೋಬಳಿ, ಹಾಸನ ತಾಲೂಕು.
ನಿಮ್ಮ ಹೆಸರು?
K R Manjunath.
Phone number ಹೇಳಿ.
Phone number sir ಇಲ್ಲ, ನಮ್ಮ ತಮ್ಮದ ಐತೆ.
ಹಾಂ ಸರಿ ಸರಿ. YouTube Karnataka creation, Karunada creation, Karunada creation.
Karnataka creation.
ಅಣ್ಣ ಯಾರು ಅಣ್ಣ? ಯಾರೂ ಇಲ್ಲ.
ನಿಮ್ಮವ ಏನು ಹೇಳಿದ್ರ?
ನಲವತ್ತೊಂದು.
ನಲವತ್ತೊಂದು. ಹಸುಗಳ
ಹಾಂ, ಕಟ್ಸು.
ಕಟ್ಸು. ಏನೋ ಒಂದು ವರ್ಷದವ?
ಏಳು ಎಂಟು.
ಏಳು ತಿಂಗಳು. ಯಾವೂರು?
ಕೊಡ್ಕೊಂಡು ಕೊಡ್ಕೊಂಡು.
ಕುರ್ಕುಂದಿ. ಕುಡ್ಕುಂದಿ. ನಿಮ್ಮ ಹೆಸರು? ನಿಮ್ಮ ಹೆಸರು?
ದರ್ಶನ್.
ದರ್ಶನ್.